ಅರಸೀಕೆರೆ ಇತಿಹಾಸದಲ್ಲಿ ಈ ಸಾರಿ ಎಂಬತ್ಮೂರನೇ ವರ್ಷದ ಅದ್ದೂರಿ ಗಣಪತಿಯ ಪ್ರತಿಷ್ಠಾಪನೆಯನ್ನ ಇವತ್ತು ಬಹಳ ಸಡಗರ ಸಂಭ್ರಮದ ಮಧ್ಯದಲ್ಲಿ ವರುಣನ ಕೃಪಾ ಕಟಾಕ್ಷದೊಂದಿಗೆ ಇವತ್ತು ಪ್ರತಿಷ್ಠಾಪನೆಯನ್ನು ಮಾಡಿದ್ದೇವೆ. ಪ್ರತಿನಿತ್ಯ ಇಡೀ ನಗರದ ಎಲ್ಲ ಭಕ್ತಾದಿಗಳು ಗಣಪತಿ ಶ್ರೀಯವರಿಗೆ ಪೂಜೆಯನ್ನ ಸಲ್ಲಿಸ್ತಾ ತಿಂಗಳಾನುಗಟ್ಲೆ ಅರವತ್ತು ಮೂರು ದಿವಸಗಳ ಕಾಲ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿ ಪೂಜೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹರಿಕಥಾ ದಾಸರಿಂದ ಪ್ರವಚನಗಳು ಮತ್ತು ಸಂಗೀತ ಸುಗಮದ ಕಾರ್ಯಕ್ರಮಗಳ ಒಂದಿಗೆ ಅರವತ್ತ್ ಮೂರು ದಿವಸ ಅರಸೀಕೆರೆಯಲ್ಲಿ ಒಂದು ತರ ಜನಜಾತ್ರೆ ನಡೆದು ಅರಸೀಕೆರೆ ಇತಿಹಾಸವನ್ನ ಇವತ್ತು ಪ್ರಸಿದ್ಧಿಗೊಳಿಸಿರ್ತಕ್ಕಂಥ ಈ ಗಣಪತಿ ಪ್ರತಿ ಸ್ಥಾಪನೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇವತ್ತು ಒಂದು ವಿಚಿತ್ರವಾಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸನ್ನಿವೇಶವನ್ನ ಕರ್ನಾಟಕ ರಾಜ್ಯದಲ್ಲಿ ಸೃಷ್ಟಿ ಮಾಡಿದೆ. ಇವತ್ತೂ ಕೂಡ ಅದೇ ರೀತಿ ಈ ವರ್ಷವೂ ಕೂಡ ಬಹಳ ಸಕಲ ವೈಭವದಿಂದ ಈ ಗಣಪತಿ ಮಹೋತ್ಸವದ ವಿಸರ್ಜನಾ ಮಹೋತ್ಸವ ಬಹಳ ಅದ್ದೂರಿಯಾಗಿ ಐತಿಹಾಸಿಕವಾಗಿರ್ತಕ್ಕಂಥ ವಿಸರ್ಜನಾ ಮಹೋತ್ಸವವನ್ನು ಆಚರಣೆ ಮಾಡ್ತೇವೆ. ಭಕ್ತಾದಿಗಳು ಎಲ್ಲರೂ ಭಾಗವಹಿಸಬೇಕು. ಅರಸೀಕೆರೆ ತಾಲೂಕಿನ ಜನತೆಗೆ ಗೌರಿ ಹಬ್ಬದ ಶುಭಾಶಯಗಳನ್ನ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೆ ತಿಳಿಸ್ತಾ, ಆ ದಯಾಮಯನಾದ ಭಗವಂತ ನಮ್ಗೆಲ್ಲ ಸದ್ಗುಣವನ್ನ ತಂದ್ಕೊಡ್ಲಿ ಅಂತ ಹೇಳಿ ಆ ಭಗವಂತನನ್ನ ಪ್ರಾರ್ಥನೆಯನ್ನು ಮಾಡ್ತೇನೆ.